Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಇನ್ನು 10 ದಿವಸ, ಇನ್ನೊಂದು ವಾರ ಡೆಲಿವರಿ ಇದೆ, ನಾವು ಏನು ಮಾಡಬೇಕು? ಈಗ 15 ದಿವಸ ಇರೋರು ಕೂಡ ಈ ವಿಷಯವನ್ನು ಮಾಡ್ಕೋಬೋದು. ಸೊ ಡೆಲಿವರಿ ಇನ್ನು ಸ್ವಲ್ಪ ದಿವಸದಲ್ಲಿದೆ, ನಾವು ಯಾವ ಥರ ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರೆ ನಮಗೆ ಬಂದು ತುಂಬ ಒಳ್ಳೆಯದಾಗುತ್ತೆ. ನಾರ್ಮಲ್ ಡೆಲಿವರಿಗಾಗಲಿ ಸಿ ಸೆಕ್ಷನ್ ಆಗಲಿ ಯಾವ ರೀತಿ ಪ್ರಿಪೇರ್ ಆಗೋದು, ಮೆಂಟಲಿ ಮತ್ತು ಫಿಸಿಕಲಿ ಯಾವ ರೀತಿ ನಾವು ರೆಡಿ ಆಗೋದು. ಒಬ್ಬೊಬ್ಬರೇ ಇರ್ತೀವಿ, ದೂರದಿಂದ ಬಂದಿರ್ತೀವಿ, ನಮಗೆ ಕೆಲಸ ಇರುತ್ತೆ. ಸೊ ಹಾಗಾಗಿ ಅಮ್ಮ ದೂರ ಇರ್ತಾರೆ, ಅತ್ತೆ ದೂರ ಇರ್ತಾರೆ. ನಾವು ಅಂದರೆ ಈಗ ನ್ಯೂಕ್ಲಿಯರ್ ಫ್ಯಾಮಿಲಿ ಅಂತ ಹೇಳ್ತೀವಲ್ಲ, ಆ ರೀತಿ ಒಬ್ಬರೇ ಇಬ್ಬರೇ ಇರೋ ಥರ. ಸೊ ಆಗ ಹಸ್ಬೆಂಡ್ ಹೊರಗಡೆ ಹೋಗ್ತಾರೆ. ಸೊ ಹಂಗಿರೋವಾಗ ನಾವು ಒಬ್ಬರೇ ಇರ್ತೀವಿ ಮನೇಲಿ, ಹಸ್ಬೆಂಡ್ ನೈಟ್ ಬರ್ತಾರೆ. ಸೊ ಯಾವ ಥರ ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು? ಸೊ ಅಮ್ಮ ಇದ್ದರೆ ಹೇಳೋರು, ಈಗ ಅಮ್ಮವರು ದೂರ ಇರ್ತಾರೆ, ನಾವು ಹೇಗೆ ಕೇಳೋಕ್ಕೂ ಆಗಲ್ಲ ಕೆಲವು ಟೈಮಲ್ಲಿ. ಸೊ ಈ ರೀತಿ ಕ್ವೆಶನ್ಸ್ ಎಲ್ಲ ತುಂಬ ಜನ ಕೇಳ್ತಾ ಇದ್ದೀರಾ. ಈಗ ಬಂದು ನೀವು ನಾರ್ಮಲ್ ಡೆಲಿವರಿ ನಿಮಗೆ ಆಗುತ್ತೆ ಇಲ್ಲ ಸಿ ಸೆಕ್ಷನ್ ಆಗುತ್ತೆ ಅಂದರೂ ಕೂಡ ಈ ಕೆಲವೊಂದು ವಿಷಯಗಳನ್ನು ಫಸ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಮೊದಲನೇದಾಗಿ ಬಂದು ಊಟದಿಂದ ನಾನು ಹೇಳ್ತಾ ಬರ್ತೀನಿ, ಆಮೇಲೆ ಮೆಂಟಲಿ ಲಾಸ್ಟಲ್ಲಿ ಹೇಳ್ತೀನಿ. ಸೊ ಊಟದಲ್ಲಿ ಅಂತ ಬಂದಾಗ ನೀವು ಮೇಯ್ನಾಗಿ ಚೂಸ್ ಮಾಡಬೇಕಾಗಿರೋದು ಓಲ್ ಫುಡ್. ಓಲ್ ಫುಡ್ ಅಂತ ಬಂದಾಗ ಅದು ನ್ಯೂಟ್ರಿಯೆಂಟ್ಸ್ ಇರುವಂತಹ ಒಂದು ಆರೋಗ್ಯಕರವಾದಂತಹ ಊಟ. ಸೊ ಅದರಲ್ಲಿ ಜಂಕ್ ಫುಡ್ ಅವಾಯ್ಡ್ ಆಗಿರುತ್ತೆ, ಆಯಿಲಿ ಫುಡ್ ಅವಾಯ್ಡ್ ಆಗಿರುತ್ತೆ, ರೋಡ್ ಸೈಡಲ್ಲಿ ಸಿಗುವಂತಹ ಕರಿದ ತಿಂಡಿಗಳು, ಡೀಪ್ಲಿ ಫ್ರೈ ಮಾಡಿರುವಂಥ ವಿಷಯಗಳಾಗಿರ್ಬೋದು, ಯಾವುದೇ ಆಗಿರಲಿ, ಅಂದರೆ ಬೋಂಡ ಆಗಲಿ ಕಬಾಬ್ ಆಗಲಿ, ಇದೆಲ್ಲ ಡೀಪ್ಲಿ ಫ್ರೈ ಮಾಡಿರುವಂಥ ಫುಡ್ ಐಟಮ್ಸನ್ನು ಆದಷ್ಟು ಅವಾಯ್ಡ್ ಮಾಡೋದು ಬಂದು ತುಂಬಾ ಒಳ್ಳೆಯದು. ಓಲ್ ಫುಡ್ ಅಂತ ಬಂದಾಗ ಮಿಲ್ಲೆಟ್ಸ್ ಸಂಬಂಧಪಟ್ಟಂತಹ ಊಟಗಳು, ಮಿಲ್ಲೆಟ್ಸಿಂದ ಮಾಡಿರುವಂಥ ಕಿಚಡಿ, ಮಿಲ್ಲೆಟ್ಸಿಂದ ಮಾಡಿರುವಂಥ ಗಂಜಿ, ಇಲ್ಲ ಅದನ್ನು ರೈಸ್ ಥರ ಮಾಡ್ಕೊಂಡು ತಿನ್ನೋದೇ ಆಗ್ಬೋದು, ಅದು ಕೂಡ ನೀವು ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಆಮೇಲೆ ನೆಕ್ಸ್ಟ್ ಬಂದು ನೀವು ಇನ್ನೂ ಏನು ಮಾಡಬಹುದು ಅಂತ ಕೇಳಿದ್ರೆ, ಮೇಯ್ನಾಗಿ ನಿಮ್ಮ ಫುಡ್ಡಲ್ಲಿ ನಟ್ಸು ಮತ್ತು ಆ ನಟ್ಸನ್ನು ಬಂದು ನೆನೆಸಿ ಬೆಳಗ್ಗೆ ಅದನ್ನು ರುಬ್ಬಿ ನೀವು ಚೆನ್ನಾಗಿ ಒಂದು ಹಾಲಲ್ಲಿ ಕುಡಿಯೋದಾಗ್ಬೋದು. ಸೊ ಊಟದಲ್ಲಿ ಒಳ್ಳೆ ರೀತಿಯಾಗಿ ನಾನ್ ವೆಜ್ ಸೂಪ್ಗಳು ಈ ರೀತಿ ತೊಗೊಳ್ಳೋದು, ಫಿಶ್ ಐಟಮ್ಸ್ನ ತೊಗೊಳ್ಳೋದು, ಹೋಲ್ ಫುಡ್ಡಾಗಿ ಸೊಪ್ಪು ಆಗ್ಬೋದು, ತರಕಾರಿ ಆಗ್ಬೋದು, ಹಣ್ಣು ಆಗ್ಬೋದು, ಇದೆಲ್ಲ ಹೋಲ್ ಫುಡ್ಡಾಗಿ ನ್ಯೂಟ್ರಿಯೆಂಟ್ಸ್ ಇರುವಂಥ ಫುಡ್ಡನ್ನು ನೀವು ಆಯ್ಕೆ ಮಾಡೋದು ತುಂಬ ತುಂಬಾ ಒಳ್ಳೆಯದು. ಅದರಲ್ಲಿ ನಾನು ಹೇಳಿದಾಗೆ ಜಂಕ್ ಫುಡ್ಸ್ ಆಗಲಿ, ಪಿಜ್ಜಾ ಆಗ್ಬೋದು, ಈ ಮ್ಯಾಗಿ ಆಗ್ಬೋದು, ಬೇಕ್ರಿ ತಿಂಡಿ ಆಗ್ಬೋದು, ಎಣ್ಣೆಯಲ್ಲಿ ಕರೆದಂಥ ವಿಷಯಗಳಾಗ್ಬೋದು, ಇದನ್ನೆಲ್ಲನೂ ಬಂದು ಆದಷ್ಟು ಅವಾಯ್ಡ್ ಮಾಡ್ತಾ ಬಂದರೆ ಇದು ಬಂದು ನಿಮಗೆ ಆರೋಗ್ಯಕ್ಕೆ ಒಳ್ಳೆಯದು. ನಿಮಗೆ ಪ್ರೆಗ್ನೆನ್ಸಿಯಲ್ಲಿ ಇದ್ದೀರಾ ಅಂತಂದರೆ ಆಲ್ಮೋಸ್ಟು ಹೆಲ್ದಿ ಫುಡ್ಡು ಮತ್ತು ನ್ಯೂಟ್ರಿಯೆಂಟ್ಸ್ ಫುಡ್ಡು, ಆದಷ್ಟು ಫೈಬರ್ ಕಂಟೆಂಟ್ ಇರುವಂಥ ಫುಡ್ಗಳಿಗೆ ಮಹತ್ವ ಕೊಡಬೇಕು. ಯಾಕಂದರೆ ಇನ್ನೇನು 10-15 ದಿವಸ ಡೆಲಿವರಿ ಇದೆ ಅಂದರೆ ನಿಮಗೆ ಡೈಜೆಸ್ಟಿವ್ ಸಿಸ್ಟಮ್ ಬಂದು ಕಮ್ಮಿ ಆಗುತ್ತೆ. ಸೊ ನಿಮಗೆ ಕಾನ್ಸ್ಟಿಪೇಷನ್ ಅನ್ನೋದು ಬರುತ್ತೆ, ನಿಮಗೆ ಒಂದು ರೀತಿ ಟಾಯ್ಲೆಟ್, ಸೊ ನಿಮಗೆ ಟಾಯ್ಲೆಟ್ ಹೋಗಬೇಕು ಅಂದರೆ ಹಿಂಸೆ ಆಗೋದು, ಮತ್ತು ಯೂರಿನ್ ಪದೇ ಪದೇ ಬರ್ತಾ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಹೊಟ್ಟೆ ಉಬ್ಬರ ಆಗ್ತಾ ಇರುತ್ತೆ, ನೋವ್ತಾ ಇರುತ್ತೆ, ಬ್ಲಾಟಿಂಗ್ ಆಗ್ತಾ ಇರುತ್ತೆ, ಕಾಲು ಊತಾ ಇರುತ್ತೆ, ಡೆಲಿವರಿ ಟೈಮಲ್ಲಿ ಭಯ ಇರುತ್ತೆ. ಸೊ ಈ ಟೈಮಲ್ಲೆಲ್ಲನೂ ನ್ಯೂಟ್ರಿಯೆಂಟ್ಸ್ ರಿಚ್ ಆಗಿರುವಂಥ ಫುಡ್ಗಳನ್ನು ಮತ್ತು ಫೈಬರ್ ರಿಚ್ ಆಗಿರುವಂಥ ಫುಡ್ಗಳನ್ನು ತಗೊಳ್ಳುವಾಗ ನಿಮಗೆ ಕಾನ್ಸ್ಟಿಪೇಷನ್ ಅನ್ನೋದು ರಿಲೀವ್ ಆಗುತ್ತೆ. ಊಟದಲ್ಲಿ ಸೌತೆಕಾಯಿ ಸೇರಿಸ್ಕೊಳ್ಳೋದು, ಹೆಸರು ಕಾಳಿನ ಪಲ್ಯ ಸೇರಿಸ್ಕೊಳ್ಳೋದು, ಮೊಳಕೆ ಕಾಳಿನ ಸಾಂಬಾರು ಸೇರಿಸ್ಕೊಳ್ಳೋದು, ಈ ಏಡಿಕಾಯಿ ಆಗ್ಬೋದು, ಮೀನು ಆಗ್ಬೋದು, ಪ್ರಾನ್ಸ್ ಆಗ್ಬೋದು, ಇಲ್ಲ ಅಂತಂದರೆ ಚಿಕನ್ ಐಟಮ್ಸ್ ಆಗ್ಬೋದು. ಇದನ್ನೆಲ್ಲ ಆದಷ್ಟು ಫ್ಯಾಟಿ ಫುಡ್ಗಳನ್ನು ಕಡಿಮೆ ಮಾಡಿ, ಗುಡ್ ಫ್ಯಾಟ್ಸ್, ತುಪ್ಪ ತಿನ್ನೋದು, ಬೆಣ್ಣೆ ತಿನ್ನೋದು. ಚಿಕನ್ ಅಂತ ಬಂದಾಗ ಆದಷ್ಟು ನಿಮಗೆ ಕೊಬ್ಬಿನ ಅಂಶಗಳನ್ನು ಕಮ್ಮಿಯಾಗಿರುವಂತಹ ಒಂದು ಚಿಕನ್ ಐಟಮ್ಸು. ಮತ್ತು ಬಂದು ನೀವು ಕುರಿ ಹಾಕ್ಸ್ಕೊತೀರಲ್ಲ, ಮೇಕೆ ತಿಂತೀರಾ ಅಂತಂದರೆ ಆ ಮೇಕೆ ಮಾಂಸದಲ್ಲಿ ಕೊಬ್ಬೆಲ್ಲ ಜಾಸ್ತಿ ಇರಬಾರ್ದು, ಅದನ್ನೆಲ್ಲ ಅವಾಯ್ಡ್ ಮಾಡಿಸಿ ನೀವು ಊಟ ಮಾಡಬೇಕು. ಮೇಯ್ನಾಗಿ ಮುಖ್ಯವಾದಂಥ ವಿಷಯ ಬಿಸಿನೀರನ್ನು ಕುಡಿಬೇಕು. ನೀವು ತಣ್ಣಗೆ ಕುಡಿಯೋದಾಗಲಿ ಇಲ್ಲ ಬಿಸಿನೀರನ್ನು ಆರಿಸಿ ಕುಡಿಯೋದಾಗಲಿ ಮಾಡಬೇಡಿ. ಬಿಸಿ ಬಿಸಿ ನೀರನ್ನು ಬೆಚ್ಚಗೆನೆ ನೀವು ಚೆನ್ನಾಗಿ ಬಿಸಿ ಬಿಸಿ ನೀರನ್ನು ಇಂಟೇಕಾಗಿ ತಗೊಳ್ಳೋವಾಗ ನಿಮಗೆ ಅದೇನಾಗುತ್ತೆ ಅಂತಂದರೆ ಹೊಟ್ಟೆಗೆ ಹಿತವಾಗಿರುತ್ತೆ, ಜೀರ್ಣ ಚೆನ್ನಾಗಾಗುತ್ತೆ. ಬೆಳಗ್ಗೆ ತಿಂದಿರೋ ಊಟ ರಾತ್ರಿ ಅದು ತೆಗ್ ಬರ್ತಾ ಇರುತ್ತೆ. ಈಗ ಬೆಳಗ್ಗೆ ಏನೋ ಒಂದು ಪುಳಿಯೋಗರೆ ತಿಂದಿರ್ತೀರ, ನೈಟ್ ಅದ್ರ ಸ್ಮೆಲ್ ಬರ್ತಾ ಇರುತ್ತೆ ಅಂದರೆ ನಿಮ್ಗೆ ಜೀರ್ಣ ಯಾವ ಲೆವೆಲ್ಗೆ ಲೇಟ್ ಆಗುತ್ತೆ ಅಂತ ಯೋಚನೆ ಮಾಡಿ. ಸೊ ಬಿಸಿನೀರು ಕುಡಿದಾಗ ಬೇಗ ಅರಗತ್ತೆ ಊಟ, ನಿಮಗೆ ಮತ್ತೆ ಮತ್ತೆ ಹೊಟ್ಟೆ ಹಸುವಾಗೋದಕ್ಕೆ ಸ್ಟಿಮ್ಯುಲೇಟ್ ಆಗುತ್ತೆ. ಸೊ ಹಾಗಾಗಿ ಬಿಸಿನೀರನ್ನು ತಪ್ಪದೆ ಕುಡಿಬೇಕು. ಇದು ಫುಡ್ಡಲ್ಲಾಯಿತು. ಕರೆಕ್ಟಾಗಿ ಟೈಮ್ ಟು ಟೈಮ್ ಊಟ ಮಾಡಬೇಕು. ಸೊ ಊಟದಲ್ಲಿ ದಿನ ನುಗ್ಗೆ ಸೊಪ್ಪು ಈ ರೀತಿ ಎಲ್ಲನೂ ಊಟದಲ್ಲಿ ತಗೊಳ್ಳಿ. ನೆಕ್ಸ್ಟು ಮೇಯ್ನ್ ವಿಷಯ ಬಂದು ಡೇಟ್ಸು. ದಿವಸಕ್ಕೆ ಒಂದು 6ರಿಂದ 8 ಡೇಟ್ಸನ್ನು ತಿನ್ನುವಾಗ ಏನಾಗುತ್ತೆ ಅಂತಂದರೆ, ಖರ್ಜೂರದ ಹಣ್ಣುಗಳನ್ನು ತಿನ್ನುವಾಗ ಅದು ಸೈಂಟಿಫಿಕ್ಕಾಗಿ ಏನಂತಂದರೆ ಸರ್ವಿಕ್ಸ್ ಏರಿಯಾವನ್ನು ಲೂಸನ್ ಸಾಫ್ಟನ್ ಮಾಡುತ್ತೆ. ಇದು ನಾರ್ಮಲ್ ಡೆಲಿವರಿಗೆ ಡಾಕ್ಟರ್ಸ್ ಹೇಳಿದ್ದಾರೆ ಅಂದರೆ ಅಂಥ ಮಹಿಳೆಯರಿಗೆ ತುಂಬ ಹೆಲ್ಪ್ಫುಲ್ಲು. ಸೊ ನಿಮಗೆ ಬೇಬಿ ಆಗೋದಕ್ಕೆ, ಬೇಬಿ ಹೊರಗಡೆ ಬರೋದಕ್ಕೆ ಸರ್ವಿಕ್ಸ್ ಬಂದು ಓಪನ್ ಆಗಬೇಕು, ಸರ್ವಿಕ್ಸ್ ಬಂದು ಸಾಫ್ಟರ್ ಆಗಿರಬೇಕು. ಸೊ ಅದಾಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ದಿವಸ 6ರಿಂದ 8 ನಂಬರಷ್ಟು ತಗೊಳ್ಳಿ. ಒಂದು ವೇಳೆ ನಿಮಗೆ ಅದು ಈಟ್ ಆಗುತ್ತೆ ಅಂತಂದರೆ ಒಂದು 4-4 ನಂಬರಷ್ಟು ದಿನ ತೊಗೋಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಜೊತೆಗೆ ತೊಗೋಬೋದು, ಇಲ್ಲಾಂದರೆ ಈವ್ನಿಂಗ್ ಕೂಡ ತೊಗೋಬೋದು, ಏನು ತೊಂದರೆ ಇಲ್ಲ. ಸೊ ಡೇಟ್ಸ್ ಬಂದು ಅಷ್ಟು ಮಹತ್ವದಂಥ ಕೆಲಸ ಮಾಡುತ್ತೆ. 9th ಮಂತಲ್ಲಿ ನೀವು ಆರಾಮಾಗಿ ಇದನ್ನು ಮಾಡ್ಕೊಳ್ಳಿ. ಓಕೆ, ಈಗ ಫುಡ್ ಬಗ್ಗೆ ಆಯಿತು. ನೀರು ಬಂದು 2ರಿಂದ 3 ಲೀಟ್ರಷ್ಟು ನೀರು ಕುಡೀರಿ. ಇದು ಬಂದು ನಿಮಗೆ ಹೈಡ್ರೇಟ್ ಆಗಿ ಇಟ್ಕೊಳ್ಳುತ್ತೆ ನಿಮ್ಮನ್ನು. ಜ್ಯೂಸ್ ಎಲ್ಲ ತೊಗೋತೀರಾ ಅಂತಂದರೆ ಎಲ್ಲ ಇನ್ಕ್ಲೂಡ್ ಆಗಿನೇ ಲಿಕ್ವಿಡ್ ಐಟಮ್ ಬಂದು 2ರಿಂದ 3 ಲೀಟ್ರು ತುಂಬ ತುಂಬಾ ಮುಖ್ಯ. ಯೂರಿನ್ ಬರುತ್ತೆ, ನಾನು ಜಾಸ್ತಿ ನೀರು ಕುಡಿಯಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ, ನೀರು ಚೆನ್ನಾಗಿ ಕುಡೀರಿ. ಅದು ನೀವು ನಿದ್ದೆ ಮಾಡುವಾಗ ಕೂಡ ಯೂರಿನ್ ಬರುತ್ತೆ ಅಂದರೆ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ನಿಧಾನವಾಗಿ ನೀವು ಯೂರಿನ್ ಮಾಡಿದ್ರೂ ಪರವಾಗಿಲ್ಲ, ನೀರು ಚೆನ್ನಾಗಿ ಕುಡಿಲೇಬೇಕು. ನೀರು ಯೂರಿನ್ ಬರುತ್ತೆ ಅಂತ ಹೇಳಿ ನೀವು ನೀರನ್ನು ಅವಾಯ್ಡ್ ಮಾಡಿದ್ರೆ ಫುಲ್ಲಾಗಿ ಡಿಹೈಡ್ರೇಟ್ ಆಗ್ತೀರಾ, ಮತ್ತು ಬಂದು ಮಗುವಿನ ಸುತ್ತ ನೀರಿನ ಪ್ರಮಾಣ ಕಡಿಮೆ ಆಗುತ್ತೆ. ಸೊ ಚೆನ್ನಾಗಿ ನೀರು ಕುಡೀರಿ. ಇದು ಫಿಸಿಕಲ್ ಆಗಿ ಅಂದರೆ ಊಟದ ವಿಷಯದಲ್ಲಿ ಇದು ಮುಗೀತು. ಸೊ ಫಿಸಿಕಲ್ ಆಗಿ ಇನ್ನೊಂದು ನೆಕ್ಸ್ಟ್ ಬಂದು ವ್ಯಾಯಾಮ. ವ್ಯಾಯಾಮ ಬಂದು ತುಂಬಾ ಮುಖ್ಯ. ನೀವು ಪೆಲ್ವಿಕ್ ಏರಿಯಾಗೆ ಏನೇನೆಲ್ಲ ಎಕ್ಸಸೈಸ್ ಕೊಡಬಹುದು, ಯೋಗ ಕೊಡ್ಬೋದು ಅನ್ನೋದಕ್ಕೆ ಸುಮಾರು ಡೀಟೇಲ್ ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ, ಮತ್ತು ಬಂದು ನಿಮಗೆ ಗೂಗಲಲ್ಲಿ ಸಿಗುತ್ತೆ. ನೀವು ಗೂಗಲಲ್ಲಿ ರೆಫರ್ ಮಾಡಿ ಯೋಗಗಳನ್ನು ಪ್ರಾಕ್ಟೀಸ್ ಮಾಡಿ, ಬ್ರೀದಿಂಗ್ ಎಕ್ಸಸೈಸ್ ಮಾಡಿ, ವಾಕಿಂಗ್ ಮಾಡಿ. ಒಂದು ವೇಳೆ ಯೋಗ ಮಾಡೋಕ್ಕೆ ಕಂಫರ್ಟಬಲ್ ಆಗಿಲ್ಲ ನಿಮಗೆ ಅಂತಂದರೆ ಬ್ರೀದಿಂಗ್ ಎಕ್ಸಸೈಸ್ ಮಾಡಿ, ಡೈಲಿ 20 ಮಿನಿಟ್ಸ್ ವಾಕಿಂಗ್ ಮಾಡಿ, ಅಷ್ಟೇ ಸಾಕಾಗುತ್ತೆ. ಮತ್ತು ಡೈಲಿ ಅಷ್ಟೇ ಊಟ ಆದಮೇಲೆ ಒಂದು 5-10 ನಿಮಿಷ ಚೆನ್ನಾಗಿ ಓಡಾಡಿಬಿಟ್ಟು ಕೂತು ಆಮೇಲೆ ಮಲ್ಕೊಳ್ಳಿ. ಸೊ ಊಟ ಆದಮೇಲೆ ನೀವು ನಿದ್ದೆ ಮಾಡುವಂಥ ಒಂದು ರೀತಿ ಹೇಗಿರಬೇಕು ಅಂದರೆ 1 ಅವರ್ ಗ್ಯಾಪ್.
ಊಟ 8 ಗಂಟೆಗೆ ತಿಂತೀರಾ ಅಂದರೆ 9, 9:30ಗೆಲ್ಲ ನಿದ್ದೆ ಮಾಡಿಬಿಡಿ. ಆದಷ್ಟು ಬೇಗ ನಿದ್ದೆ ಮಾಡೋದಕ್ಕೆ ರೂಢಿ ಮಾಡ್ಕೊಳ್ಳಿ. ಆಫ್ಟರ್ ಡೆಲಿವರಿ ನಿಮಗೆ ನಿದ್ದೆಗೆ ಟೈಮ್ ಸಿಗೋದೇ ಇಲ್ಲ, ಆ ಲೆವೆಲ್ಗೆ ಇರುತ್ತೆ ಪೋಸ್ಟ್ ಪ್ರೆಗ್ನೆನ್ಸಿಯಲ್ಲಿ. ಸೊ ಬೇಬಿನ ನೋಡ್ಕೊಳ್ಳೋದು, ನಿಮ್ಮ ಕೇರು, ಬೇಬಿ ಕೇರೆಲ್ಲನೂ ಒಂದು ಸ್ವಲ್ಪ ಇಕ್ಕಟ್ಟು ಅನ್ಸ್ಬಿಡುತ್ತೆ. ಸ್ವಲ್ಪ ನಿದ್ದೆ ಚೆನ್ನಾಗಿ ಮಾಡಿಕೊಂಡು ದೇಹಕ್ಕೆ ಆರಾಮನ್ನು ನೀವು ಕೊಡಬೇಕು. ನೈಟ್ ಮಲ್ಗೋವಾಗ ಒಂದು ಲೋಟ ಬಿಸಿ ಹಾಲಿಗೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಪೆಪ್ಪರ್ ಪೌಡ್ರನ್ನ ಹಾಕಿಬಿಟ್ಟು, ಕಾಳು ಮೆಣಸು ಇರುತ್ತಲ್ಲ ಅದ್ರ ಪೌಡ್ರ್ ಹಾಕಿ ಒಂದು ಸ್ವಲ್ಪ ನಾಟಿ ಸಕ್ಕರೆ ಹಾಕ್ಬಿಟ್ಟು ಬಿಸಿ ಬಿಸಿ ಹಾಲನ್ನು ಕುಡಿಯೋದ್ರಿಂದ ಕೂಡ ಇಮ್ಯುನಿಟಿ ಪವರ್ ಗೇನ್ ಆಗುತ್ತೆ, ಜೊತೆಗೆ ನಿಮಗೆ ಒಳ್ಳೆ ನಿದ್ದೆ ಕೂಡ ಪ್ರಮೋಟ್ ಆಗುತ್ತೆ. ಇದು ವ್ಯಾಯಾಮ ಫಿಸಿಕಲ್ ಆಗಾಯಿತು. ಈಗ ಬಂದು ಮೆಂಟಲಿ ನೋಡೋಣ. ತುಂಬ ಜನರಿಗೆ ಬಂದು ಮೆಂಟಲಿ ಸ್ಟ್ರೆಸ್ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಪಾಸಿಟಿವ್ ವ್ಯಕ್ತಿಗಳು ನಿಮ್ಮ ಜೊತೆ ಇರೋ ಥರ ನೋಡ್ಕೊಳ್ಳಿ. ಒಂದು ವೇಳೆ ನೆಗೆಟಿವ್ ವ್ಯಕ್ತಿಗಳೇ ಇದ್ದಾರೆ ಅಂತಂದರೆ ಆದಷ್ಟು ಅವಾಯ್ಡ್ ಆಗೋದು, ಇಲ್ಲಾಂದರೆ ಅವರಿಂದ ಡಿಸ್ಟ್ರಾಕ್ಟ್ ಆಗೋದು, ಬೇರೆ ವಿಷಯಗಳನ್ನು ನಿಮಗೆ ಫೋಕಸ್ ಮಾಡ್ಕೊಳ್ಳೋದನ್ನು ನೀವು ರೂಢಿ ಮಾಡ್ಕೊಳ್ಳಿ. ಅವ್ರನ್ನ ಚೇಂಜ್ ಮಾಡೋಕ್ಕಾಗಲ್ಲ, ನೀವು ಚೇಂಜ್ ಆಗ್ಬೋದು. ಅಂದರೆ ಅವ್ರ ಹತ್ರ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ದೆ, ಅವ್ರ ಹತ್ರ ಬಂದು ಜಾಸ್ತಿ ಯಾವುದೇ ರೀತಿ ಓವರಾಗಿ ಏನನ್ನು ಕೇಳದೆ ನಿಮ್ಮನ್ನು ನೀವು ನೋಡ್ಕೊಳ್ಳೋದನ್ನು ರೂಢಿ ಮಾಡ್ಕೊಳ್ಳಿ. ಆದಷ್ಟು ಮ್ಯೂಸಿಕ್ಸ್ ಲಿಸನ್ ಮಾಡಿ. ನಿದ್ದೆ ಮಾಡೋವಾಗ ನಿಮ್ಗೆ ನಿದ್ದೆ ಬಂದಿಲ್ಲ, ಒಂದೆರಡು ಹಾಡು ಕೇಳೋದು, ಸಿಂಪಲ್ಲಾಗಿ ಎರಡು ಹಾಡು ಕೇಳೋದು, ಅಲ್ಲ ದೇವರ ಕತೆಗಳನ್ನ ಕೇಳೋದು, ದೇವರ ಮಂತ್ರಗಳನ್ನು ಕೇಳೋದು, ಜಪಿಸೋದು, ಈ ರೀತಿ ವಿಷಯಗಳು ಮಾಡಿ. ಪ್ರಾರ್ಥನೆ, ದೇವ್ರ ಹತ್ರ ತುಂಬ ಬಾಂಡಿಂಗಲ್ಲಿ ಇರಬೇಕು ಪ್ರಾರ್ಥನೆ ಅನ್ನೋದು. ಮತ್ತು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ವಿಸ್ವಲೈಸೇಷನ್ ಅಂತ ಹೇಳ್ತೀವಿ. ಸೊ ಅದನ್ನು ನಾವು ಕಲ್ಪನೆ ಮಾಡ್ಕೊಳ್ಳೋದು, ಇದೇ ಆಗುತ್ತೆ ಒಳ್ಳೆಯದನ್ನು ಮ್ಯಾನಿಫೆಸ್ಟ್ ಮಾಡೋದು, ನನಗೆ ಹಿಂಗೆ ಆಗುತ್ತೆ, ಇದೇ ಥರನೇ ಒಳ್ಳೇದಾಗುತ್ತೆ. ನಾರ್ಮಲ್ ಆಗಲಿ ಸಿ ಸೆಕ್ಷನ್ ಆಗಲಿ, ಸಿ ಸೆಕ್ಷನ್ ಆದರೆ ಹೆಲ್ದಿ ಆದಂಥ ರೀತಿಯಲ್ಲಿ ಆರೋಗ್ಯನೂ ಬೇಬಿನೂ ಒಳ್ಳೆ ರೀತಿಯಾಗಿ ಸಿಕ್ಕದಂಗೂ, ನಾರ್ಮಲ್ ಡೆಲಿವರಿ ಅಂತಂದಾಗ ನಾರ್ಮಲ್ ಡೆಲಿವರಿ ಜಾಸ್ತಿ ನೋವಿಲ್ಲದೆ ಬೇಗ ಟೈಮ್ ಕಮ್ಮಿಯಿಂದನೇ ಬೇಗ ಮಗು ಆಗೋ ಥರನೂ, ಸೊ ಬೇಗ ರಿಕವರಿ ಆಗೋ ಥರನೂ, ಹಾಲು ಚೆನ್ನಾಗಿ ಆದಂಗೂ ಮ್ಯಾನಿಫೆಸ್ಟ್ ಮಾಡ್ತಾ ಇರಬೇಕು. ಸೊ ನಾವು ಆಲ್ಮೋಸ್ಟ್ ಏನನ್ನ ಅನ್ಕೋತೀವೋ ಅದ್ರ ಕಡೆಗೆ ನಮಗೆ ಒಂದು ಮ್ಯಾಗ್ನೆಟಿಕ್ ಪವರ್ ಅನ್ನೋದು ಬರ್ತಾ ಇರುತ್ತೆ. ನಾವು ಯಾವಾಗ ನೆಗೆಟಿವ್ ವಿಷಯಗಳನ್ನು ನೋಡ್ಕೋತಾ ಯೋಚನೆ ಮಾಡ್ತಾ ಇರ್ತೀವೋ ಅದು ನಮಗೆ ಆಕರ್ಷಣೆ ಆಗುತ್ತೆ. ಇದು ನಿಜವಾಗ್ಲೂ ಸೈಂಟಿಫಿಕ್ ಆಗಿ ರಿಯಾಲಿಟಿ. ಸೊ ನೀವು ಪಾಸಿಟಿವ್ ಆಗಿರುವಂಥ ವಿಷಯಗಳ ಬಗ್ಗೆ, ಒಳ್ಳೆ ವಿಷಯದ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ರೆ ಅದೇ ನಿಮಗೆ ರಿಟರ್ನ್ ಬೈ ಒಂದು ಬ್ಯಾಕ್ ಆಗಿ ನೀವು ಏನು ಅನ್ಕೋತೀರೋ ಅದು ನಿಮಗೆ ಹಾಗೇನೆ ಹಿಂತಿರುಗಿ ಸಿಗುತ್ತೆ. ಸೊ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾರ ಬಗ್ಗೆನೂ ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಯಾರೂ ನಂಗೆ ಫೋನ್ ಮಾಡ್ತಿಲ್ಲ, ಯಾರೂ ನನ್ನ ಬಗ್ಗೆ ಕೇರ್ ಮಾಡ್ತಿಲ್ಲ, ಮನೇಲಿ ಹಸ್ಬೆಂಡ್ ಸರಿಯಾಗಿ ನೋಡ್ಕೊಳ್ತಿಲ್ಲ, ಅತ್ತೆ ಸರಿಯಾಗಿ ನೋಡ್ಕೊಳ್ತಿಲ್ಲ, ಅಮ್ಮ ಸರಿಯಾಗಿ ಕೇಳ್ತಿಲ್ಲ, ಸೊ ಯಾರ ಮೇಲೇನೂ ಡಿಪೆಂಡ್ ಆಗೋಕ್ಕೆ ಹೋಗ್ಬೇಡಿ. ನಿಮ್ಮ ಮಗು ಈಗ ನಿಮ್ಮನ್ನು ಡಿಪೆಂಡ್ ಮಾಡಿದೆ. ಸೊ ಹಾಗಾಗಿ ನೀವು ನಿಮ್ಮ ಮಗು ಮೇಲೇ ಫೋಕಸ್ ಮಾಡಬೇಕು, ಬೇರೆ ದಾರಿ ಇಲ್ಲ. ಸೊ ನೀವು ಹೇಳ್ಬೋದು, ಕೇಳ್ಬೋದು, ನಡ್ಕೊಂಡ್ರೆ ಓಕೆ, ನಡ್ಕೊಂಡಿಲ್ಲ ಅಂದರೆ ಪರವಾಗಿಲ್ಲ ಅಂತ ಬಿಟ್ಟು ನಿಮ್ಮ ಲೈಫ್ ಕಡೆಗೆ ನೀವು ಫೋಕಸ್ ಆಗಿ. ಯಾಕಂದರೆ ಕೆಲವರು ಅರ್ಥ ಮಾಡ್ಕೊಳ್ಳುವಂತಹ ಒಂದು ಮನಸ್ಥಿತಿಯಲ್ಲಿರಲ್ಲ, ಕೆಲವ್ರಿಗೆ ಅರ್ಥ ಆದರೂ ಅರ್ಥ ಆಗದೆ ಇರೋ ಥರ ನಟಿಸ್ತಾರೆ, ಕೆಲವ್ರಿಗೆ ಯಾಕೆ ಅರ್ಥ ಆಗೋ ಥರ ನಡ್ಕೋಬೇಕು ಅನ್ನೋ ಥರ ನೆಗ್ಲೆಕ್ಟ್ ಕೂಡ ಇರ್ತಾರೆ. ಸೊ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ದೆ ನಿಮ್ಮ ಬಗ್ಗೆ, ನಿಮ್ಮ ಮಗು ಬಗ್ಗೆ ಜಾಸ್ತಿ ಫೋಕಸ್ಡ್ ಆಗಿರೋದನ್ನು ರೂಢಿ ಮಾಡ್ಕೊಳ್ಳಿ. ಸೊ ಪ್ರೆಗ್ನೆನ್ಸಿಯಲ್ಲಿ ಮೇಯ್ನಾಗಿ ಫುಡ್ಡನ್ನು ನೆಮ್ಮದಿಯಾಗಿ ತಿನ್ನುವಂಥದ್ದು ಸರಿಯಾದ ಸಮಯದಲ್ಲಿ, ಆ್ಯಂಡ್ ನೆಕ್ಸ್ಟ್ ಬಂದು ಫಿಸಿಕಲಾಗಿ ಫಿಟ್ಟಾಗಿರೋದು, ಅಂದರೆ ವ್ಯಾಯಾಮ, ಎಕ್ಸಸೈಸ್ ಆ ಥರ. ಮೂರನೇದು ಬಂದು ಮೆಂಟಲಿ ನಿಮ್ಮನ್ನು ನೀವು ಕಾಮಾಗಿ ಇಟ್ಕೊಳ್ಳೋದು ತುಂಬ ತುಂಬಾ ಮುಖ್ಯ. ಮತ್ತು ನಾಲ್ಕನೇದು ದೇವ್ರ ಜೊತೆ ತುಂಬ ಬಾಂಡಿಂಗಲ್ಲಿ ಇರೋದು ತುಂಬ ಮುಖ್ಯ. ಐದನೇದು ಬಂದು ಮ್ಯಾನಿಫೆಸ್ಟ್ ಮಾಡೋದು ತುಂಬ ಮುಖ್ಯ. ಈ ಐದು ವಿಷಯಗಳು ಬಂದು ನಿಮಗೆ ಸೇರಿರುವಂಥದ್ದು.
ಇದನ್ನೆಲ್ಲ ನೀವು ಫಾಲೋ ಮಾಡಬೇಕು. ಆರನೇದು ಅಂತ ಬಂದಾಗ ಪ್ಯಾಕಿಂಗ್ ಮಾಡುವಂಥ ವಿಷಯ ತುಂಬ ಮುಖ್ಯ. ಸೊ 10 ದಿವಸ ಆಗಲಿ 15 ದಿವಸ ಇದೆ ಅಂತಂದರೆ ಹುಷಾರಾಗ್ಬಿಡಿ. ಆದಷ್ಟು ಡೆಲಿವರಿ ಬ್ಯಾಗ್ಸ್ ರೆಡಿ ಮಾಡ್ಕೊಳ್ಳೋದು, ಮತ್ತು ಬೇಬಿಗೆ ಏನೇನು ಬೇಕು, ನಿಮ್ಗೆ ಏನೇನು ಬೇಕು ಆ ಇಂಪಾರ್ಟೆಂಟ್ ಥಿಂಗ್ಸನ್ನು ಬಂದು ತೆಗೆದಿಟ್ಕೊಳ್ಳುವಂಥದ್ದು. ಬೇಬಿಗೆ ಬಟ್ಟೆ ತೆಗಿಬಾರ್ದಂತೆ ಹೌದಾ ಅಂತ ಕೇಳ್ತೀರಾ, ಆ ಥರ ಏನೂ ಇಲ್ಲ. ಬಟ್ಟೆ ತೆಗೆದು ಒನ್ಸ್ ವಾಶ್ ಮಾಡಿ ನೀವು ತೆಗೆದಿಟ್ಕೊಳ್ಳಿ. ಯಾಕಂದರೆ ಹೊಸ ಬಟ್ಟೆ ಬೇಡ ಮಗುಗೆ. ಹೊಸ ಬಟ್ಟೆಗಳಲ್ಲಿ ಕೆಲವು ಸೆಂಟು, ಪರ್ಫ್ಯೂಮ್ಸ್ ಎಲ್ಲನೂ ಹಾಕಿರ್ತಾರೆ. ಸೊ ಅದು ನಿಮ್ಮ ಬೇಬಿಗೆ ಇರಿಟೇಟ್ ಆಗ್ಬೋದು ಸಾಫ್ಟ್ ಸ್ಕಿನ್ಗೆ. ಚೆನ್ನಾಗಿ ಬಿಸಿನೀರಲ್ಲಿ ನೆನೆಸಿ, ಅಂದರೆ ಒಂದು ಒಳ್ಳೆ ವಾಮ್ ಬಿಸಿನೀರಲ್ಲಿ ನೆನೆಸಿ ಚೆನ್ನಾಗಿ ಒಗೆದು, ಅಂದರೆ ಸೋಪೆಲ್ಲ ಹಾಕಬೇಕು ಅಂತೇನಿಲ್ಲ, ನೆನೆಸಿ ಒಂದು ಸ್ವಲ್ಪ ಜಸ್ಟ್ ಸರ್ಫ್ ಪೌಡರ್ಸ್ ಇರುತ್ತಲ್ಲ ಅದನ್ನು ಹಾಕಿ ಒಂದು ಸ್ವಲ್ಪ ನೀರು ಡಿಪ್ ಮಾಡಿ ತಿರುಗಿ ಬಿಸಿನೀರಲ್ಲಿ ಜಾಲಿಸಿ ಹಿಂಡಿ ಒಣಗಾಕ್ಬಿಟ್ಟು ಎತ್ತಿಟ್ಕೊಳ್ಳಿ. ಮತ್ತು ಬೇಬಿಗೆ ಏನು ಹೊಸದು ನೀವು ಬಟ್ಟೆಗಳು ತೊಗೊಂಡ್ರು ಒಗೆದು ಎತ್ತಿಟ್ಕೊಳ್ಳಿ, ಬಿಸಿಲಲ್ಲಿ ಒಣಗಾಕಿ ಮೇಯ್ನಾಗಿ. ಸೊ ಇದನ್ನೆಲ್ಲ ಬೇಬಿಗೊಂದು ಚಿಕ್ಕದಾಗಿ ಒಂದು ಬ್ಯಾಗು, ನಿಮ್ಗೊಂದು ಚಿಕ್ಕದಾಗಿ ಒಂದು ಬ್ಯಾಗು, ಸಪ್ರೇಟ್ ಸಪ್ರೇಟಾಗಿರಲಿ. ನಿಮ್ಮ ಸ್ಕ್ಯಾನಿಂಗ್ ರಿಪೋರ್ಟ್ಸು, ನಿಮ್ಮ ಹಾಸ್ಪಿಟಲಲ್ಲಿ ಏನೇನು ಕೊಟ್ಟಿದ್ದಾರೆ ರಿಪೋರ್ಟ್ಸ್, ಮತ್ತು ನಿಮ್ಮ ಎಲ್ಲ ಒಂದು ರಿಪೋರ್ಟ್ಸ್, ಬ್ಲಡ್ ಚೆಕಪ್ಸ್ದು, ಮತ್ತು ನೀವು ಏನೇನು ಮೆಡಿಕೇಷನ್ಸ್ನ ತಗೊಳ್ತಾ ಇದ್ರಿ, ಮಾತ್ರೆಗಳು, ಅದು ನಿಮ್ಮ ಹಿಸ್ಟ್ರಿ ಏನಾದರೂ ಇದ್ದರೆ ಅದನ್ನು ತಪ್ಪದೆ ಹೇಳಬೇಕಾಗುತ್ತೆ ಹಾಸ್ಪಿಟಲ್ಸಲ್ಲಿ. ಕೆಲವ್ರು ಬಂದು DNC ಆಗಿರುತ್ತೆ, ಕೆಲವ್ರಿಗೆ ಹಾಗೇನೆ ಮಿಸ್ಕ್ಯಾರೇಜಸ್ ಆಗಿರುತ್ತೆ, ಕೆಲವ್ರಿಗೆ ಬಂದು ಟ್ಯಾಬ್ಲೆಟ್ ತೊಗೊಂಡು ಮಿಸ್ಕ್ಯಾರೇಜ್ ಮಾಡ್ಕೊಂಡಿರ್ತಾರೆ, ಏನೇನೋ ಇರತ್ತೆ. ಕೆಲವೊಬ್ರಿಗೆ ಹಿಸ್ಟ್ರಿಗಳು ಏನೇನೋ ಇರತ್ತಲ್ವ, ಸೊ ಟ್ರೀಟ್ಮೆಂಟ್ ತೊಗೊಂಡು ಆಗಿರ್ತಾರೆ. ಮತ್ತು ಕೆಲವ್ರಿಗೆ ಬಂದು ಈ ಫಿಬ್ರಾಯ್ಡ್ಸ್ ಅಂತೆ, ಮತ್ತು ಸಿಸ್ಟ್ಗಳು ಅವೆಲ್ಲನೂ ಆಪ್ರೇಟ್ ಮಾಡ್ಕೊಂಡು ಆಮೇಲೆ ಪ್ರೆಗ್ನೆಂಟ್ ಆಗಿರ್ತಾರೆ. ಸೊ ಏನಿದ್ರು ಡಾಕ್ಟರ್ ಹತ್ರ ಹೇಳ್ಕೋಬೇಕು. ಅದು ಪ್ರೆಗ್ನೆನ್ಸಿ ಬಿಗಿನಿಂಗೆಲ್ಲ ಬರುತ್ತೆ. ಒಂದು ವೇಳೆ ಮರ್ತಿದ್ರೆ ಡಾಕ್ಟರ್ ಹತ್ರ ಹೇಳೋದನ್ನು ಮಾತ್ರ ಮರೆಯೋಕ್ಕೆ ಹೋಗ್ಬೇಡಿ. ಯಾಕಂದರೆ ಕೆಲವು ಟೈಮಲ್ಲಿ ನಮ್ಮ ಪಾಸ್ಟ್ ಹಿಸ್ಟ್ರಿ ನಮ್ಮ ಹೆಲ್ತ್ ಪ್ರೆಸೆಂಟಲ್ಲಿ ಕೂಡ ಬಾಧಿಸೋದಕ್ಕೆ ತುಂಬ ಚಾನ್ಸ್ ಇದೆ. ಸೊ ಅದನ್ನು ಬಂದು ನೀವು ಡಾಕ್ಟರ್ ಹತ್ರ ಹೇಳ್ಕೋಬೇಕು. ಸೊ ಆ್ಯಂಡ್ ನೆಕ್ಸ್ಟು ಬೆಡ್ಶೀಟ್ಸ್ ಆಗ್ಬೋದು, ಇಲ್ಲ ಡಾಕ್ಟ್ರು ಹಾಸ್ಪಿಟಲ್ಸಲ್ಲಿ ಬಂದು ನಿಮಗೆ ಪ್ರೊವೈಡ್ ಮಾಡ್ತಾರೆ ಅಂದರೆ ಓಕೆ. ಸ್ವೆಟರು, ತಪ್ಪದೆ ತಲೆ ಕಟ್ಕೊಳ್ಳೋದಕ್ಕೆ ಬಟ್ಟೆ, ಹತ್ತಿ, ಆ ಎದೆ ಹಾಲು ಕುಡ್ಸೋದಕ್ಕೆ ಮೇಯ್ನಾಗಿ ಯಾರಿಗೂ ಗೊತ್ತಾಗದೇ ಇರೋ ಥರ ಒಂದು ಟವಲು. ಸೊ ಈ ರೀತಿ ದೊಡ್ಡದಾಗಿ ಇರುವಂತಹ ಅಂಡರ್ವೇರ್ಸು ಮತ್ತು ಮೆಟರ್ನಿಟಿ ಪ್ಯಾಡ್ಸ್ ಅಂತಲೇ ಸಿಗುತ್ತೆ. ಈಗ ನೀವು ಪ್ರೆಸೆಂಟಲ್ಲಿ ಅಂದರೆ ಪ್ರೆಗ್ನೆನ್ಸಿ ಬಿಫೋರ್ ನೀವು ಯೂಸ್ ಮಾಡಿದಂತಹ ಒಂದು ವಿಸ್ಪರ್ ಆಗಲಿ, ಸ್ಟೇ ಫ್ರೀ ಆಗಲಿ, ಈ ಯಾವ ಒಂದು ಪ್ಯಾಡ್ ಕೂಡ ಆ ಟೈಮಲ್ಲಿ ನಿಮಗೆ ಕೆಲಸಕ್ಕೆ ಬರಲ್ಲ. ಜಸ್ಟ್ ಆಫ್ ಸೆಕೆಂಡ್ಸಲ್ಲಿ ಎಲ್ಲನೂ ಒದ್ದೆ ಆಗಿಬಿಡುತ್ತೆ. ಸೊ ಮೆಟರ್ನಿಟಿ ಪ್ಯಾಡ್ಸ್ ಅಂತಲೇ ಸಿಗುತ್ತೆ, ಸ್ವಲ್ಪ ದಪ್ಪಕ್ಕೆ ಮಂದವಾಗಿರ್ತವೆ. ಸೊ ಅದನ್ನು ಕ್ಯಾರಿ ಮಾಡೋ ಥರ ಅಂಡರ್ವೇರ್ಸ್, ಅಂದರೆ ನೀವು ಯೂಸ್ ಮಾಡುವಂಥ ಈಗಿರೋ ಅಂಡರ್ವೇರ್ಸ್ ಅಲ್ಲ, ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಮೆಟರ್ನಿಟಿ ಪ್ಯಾಡ್ಸನ್ನು ಇಟ್ಕೊಳ್ಳುವಂಥ ಸ್ವಲ್ಪ ದೊಡ್ಡ ಸೈಜ್, ನಿಮಗಿಂತ 2-3 ಸೈಜ್ ಜಾಸ್ತಿ ಆಗಿ, ಇಲ್ಲ ಒಂದು 2-3 ಸೈಜ್ ಜಾಸ್ತಿ ದೊಡ್ಡದಾಗಿ ತಗೊಳ್ಳಿ. ಸೊ ಆ ಟೈಮಲ್ಲಿ ಹೊಟ್ಟೆಗೆ ಫ್ರೀಯಾಗಿ ಬಟ್ಟೆಗಳು ಹಾಕಬೇಕಾಗುತ್ತೆ, ಜಾಸ್ತಿ ಟೈಟು ಆ ಥರ ಎಲ್ಲ ಬೇಡ. ಸಿ ಸೆಕ್ಷನ್ ಆಗಿದ್ರೆ ಅಂತೂ ಅಂಡರ್ವೇರ್. ಸೊ ಸಿ ಸೆಕ್ಷನ್ ಆಯಿತು ಅಂತಂದರೆ ಏನಾಗುತ್ತೆ ಅಂದರೆ ಸ್ಟಿಚಸ್ ಹಾಕಿರೋ ಕಾರಣದಿಂದ ನೀವು ಟೈಟಾಗಿರುವಂಥ ಅಂಡರ್ವೇರ್ಸ್ನ ವಿಯರ್ ಮಾಡೋಕ್ಕಾಗಲ್ಲ, ಮಾಡಲೂಬಾರ್ದು. ಸೊ ನಿಮಗೆ ಕಂಫರ್ಟಬಲ್ ಆಗಿ ಇರುವಂತಹ ಒಂದು ಎಲಾಸ್ಟಿಕ್ದು ಅಂಡರ್ವೇರ್ಸ್ನ ನೀವು ಬಂದು ಮೊದಲೇ ಬೈ ಮಾಡಬೇಕು. ಈಗ ಟೈಮ್ ಇಲ್ಲ, 15-20 ದಿವಸ ಇದೆ ಡೆಲಿವರಿ ಅಂದರೆ ಈಗಲೇ ಪರ್ಚೇಸನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ಮೆಟರ್ನಿಟಿ ಪ್ಯಾಡ್ಸ್ ಎಲ್ಲನೂ ರೆಡಿ ಮಾಡ್ಕೊಳ್ಳಿ. ಹಾಸ್ಪಿಟಲ್ಸಲ್ಲಿ ಎಲ್ಲನೂ ಪ್ರೊವೈಡ್ ಮಾಡ್ತಾರಾ ಅಂತ ಕೇಳ್ಕೊಳ್ಳಿ ಒನ್ಸು.
ಏನಾದರೂ ಒಂದು ವೇಳೆ ಇಲ್ಲ ಅಂತಂದಾಗ ನೀವೆಲ್ಲನೂ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಸೋಪ್ ಆಗ್ಬೋದು, ಇಲ್ಲ ತಲೆ ಬಾಚನ್ಗೆ ಆಗ್ಬೋದು, ಇಲ್ಲ ಅಂತಂದರೆ ಮಗುಗೆ ನಿಮಗೆ ಮಾಯ್ಶ್ಚರೈಸರ್ಸ್ ಆಗ್ಬೋದು, ಮಗುಗೆ ಏನು ಸೋಪ್ ಬೇಕು ಪ್ರತಿಯೊಂದೂ ಅಷ್ಟೇ. ಎಲ್ಲನೂ ಒಳ್ಳೇದು ಯಾವುದು ಬ್ರ್ಯಾಂಡ್ ಇದೆ ಅನ್ನೋದನ್ನ ಡಾಕ್ಟ್ರ್ ಹತ್ರ ತಿಳ್ಕೊಂಡು ನೀವು ಬಂದು ತಗೊಳ್ಳಿ. ಯಾಕಂದರೆ ನಾನು ಅವಾಗೆಲ್ಲನೂ ಜಾನ್ಸನ್ಸ್ ಬೇಬಿದು ಯೂಸ್ ಮಾಡಿದ್ದೆ, ಬಟ್ ಕೆಲವೊಂದು ಕಾರಣಗಳಿಂದ ನಾನು ಯಾವುದನ್ನು ರೆಕಮೆಂಡ್ ಮಾಡ್ತಾ ಇಲ್ಲ. ಒಳ್ಳೇದು ಯಾವುದು ಅನ್ನೋದನ್ನು ನೀವು ಡಾಕ್ಟ್ರ್ ಹತ್ರ ಕೇಳಿ ನೀವು ಅದನ್ನು ನೀವು ರೆಕಮೆಂಡ್ ನಿಮಗೆ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತು ಒಂದು ವೇಳೆ ಏನಾದರೂ ನಿಮಗೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ದೀರಾ ಅಂತಂದರೆ ಮರೀದೆ ಅದರ ಒಂದು ಡಾಕ್ಯುಮೆಂಟ್ಸನ್ನು ತೊಗೊಂಡೋಗಿ. ಸ್ಟಾರ್ ಹೆಲ್ತ್ ಇನ್ಶೂರೆನ್ಸಸ್ ಎಲ್ಲನೂ 3 ವರ್ಷ ಕಟ್ಟಿದ ಮೇಲೆ ಡೆಲಿವರಿ ಮತ್ತು ನಾರ್ಮಲ್ ಡೆಲಿವರಿ, C-ಸೆಕ್ಷನ್ ಸರ್ಜರೀಸ್ ಎಲ್ಲನೂ ಫ್ರೀ ಆಗುತ್ತೆ. ಅಲ್ಲಿವರೆಗೂ ಅಡ್ಮಿಟ್ ಎಲ್ಲನೂ ಫ್ರೀ ಆಗ್ತಾಯಿತ್ತು. ಇವಾಗ 3 ವರ್ಷ ಆದಮೇಲೆ ನಿಮಗೆ ಸರ್ಜರೀಸ್ ಎಲ್ಲನೂ ಅವ್ರು ಬಂದು ಕವರ್ ಮಾಡಿಕೊಡ್ತಾರೆ, ಕ್ಲೈಮ್ ಮಾಡಿಕೊಡ್ತಾರೆ. ಒಂದು ವೇಳೆ ಆ ರೀತಿ ಏನಾದರೂ ಮಾಡಿಸ್ಕೊಂಡಿದ್ರೆ ಮರೀದೆ ಅದನ್ನು ಕೂಡ ತೊಗೊಂಡೋಗಿ. ಒಂದು ವೇಳೆ ಏನಾದರೂ ಡ್ಯೂ ಇತ್ತು ಅಂದರೆ ಕಟ್ ಮುಗಿಸ್ಕೊಳ್ಳಿ, ಅದನ್ನು ಬಂದು ಹಾಗೆಯೇ ಕಂಟಿನ್ಯೂ ಮಾಡ್ಕೊಳ್ಳಿ ಇನ್ಶೂರೆನ್ಸ್ ಎಲ್ಲನೂ. ಸೊ ಇನ್ಶೂರೆನ್ಸ್ ಏನಾದರೂ ಇದ್ದರೆ ಅದನ್ನು ತೊಗೊಂಡೋಗಿ. ಸೊ ನನಗೆ ಗೊತ್ತಿರುವಂತೆ ಎಲ್ಲ ಕೆಲವೊಂದು ವಿಷಯಗಳನ್ನ ಕವರ್ ಮಾಡಿದ್ದೀನಿ ನಾನು. ಹಾಗೆ ಕಾಲ್ಗೆ ಹಾಕ್ಕೊಳ್ಳೋದಕ್ಕೆ ಸಾಕ್ಸ್ ಆಗ್ಬೋದು, ಸ್ಲಿಪ್ಪರ್ಸ್ ಆಗ್ಬೋದು, ಇದನ್ನೆಲ್ಲನೂ ತೊಗೊಂಡು ಹೋಗ್ಬೇಕು ನೀವು. ಸೊ ಹಾಸ್ಪಿಟ್ಲ್ಗೆ ಹೋಗಬೇಕು ಅನ್ನೋದು ನೀವು ರೆಡಿ ಮಾಡಿರ್ಬೇಕು ಬ್ಯಾಗು. ನೀವು ಒಂದು ಕಡೆಯಿಂದ ಹುಡುಕುವಂಥ ವಿಷಯ ಅಲ್ಲ. ಮತ್ತು ನಿಮ್ಮ ಒಂದು ಆಧಾರ್ ಕಾರ್ಡ್ ಆ ಥರದ್ದು ಏನಾದರೂ ಬೇಕು ಅಂದರೆ ಅದನ್ನು ಫಸ್ಟೇ ತೆಗೆದಿಟ್ಕೊಳ್ಳಿ, ಇಲ್ಲ ಜೆರಾಕ್ಸ್ ಕಾಪಿಗಳನ್ನ ಬಂದು ಬ್ಯಾಗಲ್ಲಿ ಎತ್ತಿಟ್ಕೊಳ್ಳಿ. ಇಷ್ಟು ವಿಷಯ ನೀವು ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು ಮುಖ್ಯವಾದಂಥ ವಿಷಯ, ಹಸ್ಬೆಂಡ್ ಹತ್ರ ಎಷ್ಟೇ ದುಡ್ಡಿರಲಿ, ಏನೇ ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ರು ನಿಮ್ಮ ಖರ್ಚಿಗೆ ಅಂತ ಒಂದು 10,000 20,000 ನಿಮ್ಮದು ಅಂತ ಏನಾದರೂ ಇದ್ದರೆ ಅದನ್ನು ತೊಗೊಂಡೋಗಿರಿ. ಯಾಕಂದರೆ ಕೆಲವು ಟೈಮಲ್ಲಿ ಎಮರ್ಜೆನ್ಸಿ ಟೈಮಲ್ಲಿ, ಕೆಲವು ಟೈಮಲ್ಲಿ ಸರ್ವರ್ ಸಿಗಲ್ಲ, ಕೆಲವು ಟೈಮಲ್ಲಿ ನಮಗೆ ನೆಟ್ ಬ್ಯಾಂಕಿಂಗ್ ಎಲ್ಲ ವರ್ಕೇ ಆಗಲ್ಲ. ಆ ಟೈಮಲ್ಲಿ ದುಡ್ಡು ಅವಶ್ಯಕತೆ ಆಗುತ್ತೆ. ಒಂದು ವೇಳೆ ಉಳಿದ್ರೆ ಮನೆಗೆ ತೊಗೊಂಬನ್ನಿ, ಇಲ್ಲಾಂದರೆ ಖರ್ಚಿನ ಅವಶ್ಯಕತೆ ಇತ್ತು ಅಂದರೆ ಖರ್ಚು ಮಾಡ್ಕೋಬೋದು. ಬೇರೆಯವ್ರಿಗೆ ಫೋನ್ ಮಾಡಿ ಕೇಳೋದಕ್ಕಿಂತ ನಿಮ್ಮ ಹತ್ರ ಇರೋ ಸೇವಿಂಗ್ಸಲ್ಲೇ ನಿಮ್ಮ ಒಂದು ಖರ್ಚನ್ನು ನೀವು ನಿಭಾಯಿಸ್ಕೋಬೋದು. ಒಂದು ರೀತಿ ಕಾನ್ಫಿಡೆನ್ಸನ್ನು ಕೊಡುತ್ತೆ ಆ ಒಂದು ವಿಷಯ. ಸೊ ಇಷ್ಟು ವಿಷಯ ನಾನು ನಿಮ್ಗೆ ಹೇಳಿದ್ದೀನಿ. 10-15 ದಿವಸ ಇರೋರಿಗೆ ಈ ವಿಡಿಯೋ ತುಂಬ ತುಂಬಾ ಯೂಸ್ಫುಲ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲನೂ ಕವರ್ ಮಾಡಿದ್ದೀನಿ. ಆದಷ್ಟು ಈ ವಿಡಿಯೋನ ಯೂಸ್ಫುಲ್ಲಾಗಿ ಕಂಟೆಂಟಾಗಿ ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಜನ ಕೆಲವೊಂದು ವಿಷಯಗಳನ್ನ ಮರ್ತೋಗ್ತೀರಾ, ಯಾರು ಹೇಳೋಕ್ಕಿಲ್ಲದೆ ಸರಿಯಾಗಿ ಗೈಡ್ ಮಾಡೋರಿಲ್ಲದೆ. ಈ ವಿಡಿಯೋ ಒಂದು ಒಳ್ಳೆ ಗೈಡಾಗಿರುತ್ತೆ ಅನ್ಕೋತೀನಿ. Take care, bye.